ನೀವು ನೋಡಿರ್ತೀರ, ಈ ವಾರ ಆ್ಯಕ್ಚುಲಿ ತುಕಾಲಿ ಮತ್ತು ನಮ್ಮ ನಮ್ರತ ಅವರಿಗೆ ದೊಡ್ಡ ಫೈಟ್ ಆಗುತ್ತೆ. ಇದಾದ ನಂತರ ಪ್ರತಾಪು ಮತ್ತು ನಮ್ರತ ಕೂತ್ಕೊಂಡು ಮಾತಾಡ್ತಾ ಇರ್ತಾಳೆ. ನಮ್ರತ ಹೇಳ್ತಾಳೆ, ತುಕಾಲಿ ಯಾವಾಗ ಹೊಡಿತೀನೋ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ವಿನಯ್ ಪಕ್ಕದಲ್ಲಿ ಕೆಳಗಡೆ ಕೂತಿದ್ದವನು, ಹೋಗಿ ಹೊಡಿ ಇವಾಗ ಅಂತ ಅಂದರೆ, ಕೆಳಗಡೆ ಕೂತಿದಾಗ ನಾನು ಹೊಡಿಯಲ್ಲ, ಮೇಲ್ಗಡೆಗೆ ಬರಲಿ ಹೊಡಿತೀನಿ ಅಂತ ಅಂದ್ಬಿಟ್ಟು ಪ್ರತಾಪ್ಗೆ ಒಂದೇಟನ ಹೊಡಿತಾಳೆ. ಪ್ರತಾಪ್ ಸೀರಿಯಸ್ ಆಗಿ ಹಿಂಗೆ ನೋಡ್ತಾನೆ. ಇದಾದ ನಂತರ ನಿಮ್ಗೆಲ್ರಿಗೂ ಚೆನ್ನಾಗಿ ಗೊತ್ತಿದೆ, ನಾಮಿನೇಷನ್ ಪ್ರಕ್ರಿಯೆ ಸ್ಟಾರ್ಟ್ ಆಗುತ್ತೆ. ಎಸ್, ಹೊರಗಡೆ ಕಳಿಸೋಕೆ ಆ್ಯಕ್ಚುಲಿ ನಮ್ಮ ತುಕಾಲಿ ಪ್ರತಾಪ್ ಅವರನ್ನು ಆಯ್ಕೆ ಮಾಡ್ತಾರೆ. ನೀವು ನೋಡಿರ್ತೀರ, ಫಸ್ಟು ಸುತ್ತಲೂ ಪ್ರತಾಪನ್ನೇ ಆಯ್ಕೆ ಮಾಡ್ತಾರೆ, ಎರಡನೇ ಸುತ್ತಲೂ ಕೂಡ ಪ್ರತಾಪನ್ನೇ ಆಯ್ಕೆ ಮಾಡ್ತಾರೆ. ಎಸ್, ನೀವು ಪ್ರತಾಪನ್ನ ಈ ತುಕಾಲಿ ಆಯ್ಕೆ ಮಾಡೋದು ಇವಾಗಿಂದಲ್ಲ, ಫಸ್ಟು ಸ್ಟಾರ್ಟ್ ಆಯ್ತಲ್ಲ ಬಿಗ್ ಬಾಸ್, ಅವಾಗಿಂದನೂ ಕೂಡ ಪ್ರತಾಪನ ಟಾರ್ಗೆಟ್ ಮಾಡ್ತಾನೆ ಬಂದಿದ್ದಾನೆ. ವಿಚಿತ್ರ ಅಂದರೆ ಪ್ರತಾಪು ತುಕಾಲಿ ಬಗ್ಗೆ ತುಂಬ ಹಗುರವಾಗಿ ಎಲ್ಲೂ ತಗೊಂಡಿಲ್ಲ, ಅಥವಾ ಅವನ ಮೇಲೆ ಮುಗಿ ಬೀಳಲ್ಲ. ಆ ಒಂದು ಗುಣನೇ, ಒಂದು ಇದು ಸ್ವಾಭಾವಿಕ ಗುಣ ಐತಲ್ವ ಪ್ರತಾಪ್ದು, ತುಂಬ ಅಂದ್ರೆ ತುಂಬ ಇಷ್ಟ ಆಗುತ್ತೆ ಎಲ್ರಿಗೂ. ಎಸ್, ಇದಾದ ನಂತರ ಎರಡನೇ ಸುತ್ತಲ್ಲಿ ಈ ಪ್ರತಾಪನ್ನ ತುಕಾಲಿ ಯಾವಾಗ ಟಾರ್ಗೆಟ್ ಮಾಡಿ ಒಂದು ಇವರನ್ನು ಹೊರಗಡೆ ಹೋಗಬೇಕು ಅಂತ ಹೇಳ್ತಾನೋ, ವಿನಯ್ ಅವರು ಬರ್ತಾರೆ, ಅವರು ಕೂಡ ಪ್ರತಾಪನ್ನೇ ಸಜೆಸ್ಟ್ ಮಾಡ್ತಾರೆ. ಆಮೇಲೆ ನಮ್ರತ ಅವ್ರು ಬರ್ತಾರೆ, kartik ಅವ್ರು ಬರ್ತಾರೆ. 4 ಜನ 4 ಓಟ್ ಹಾಕ್ಬಿಟ್ಟು ಪ್ರತಾಪನ್ನ ನಾಮಿನೇಟ್ ಮಾಡಾಕ್ಬಿಡ್ತಾರೆ. ವಿಚಿತ್ರ ಅಂದರೆ ಇಲ್ಲೇ ನೋಡಿ ಇರೋದು. ಇದಾದ ನಂತರ 3 ಜನ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ, ಒಬ್ಬರು kartik, ನಮ್ರತಾ ಮತ್ತು ನಮ್ಮ ಪ್ರತಾಪ್ ಅವರು. ಪ್ರತಾಪು ಎಂಥ ಒಂದು ಏನು ಒಂದು ಕಲ್ಮಶ ಇಲ್ಲದೆ ಇರತಕ್ಕಂಥ ವ್ಯಕ್ತಿ. ಅವರಿಬ್ಬರು ನಾಮಿನೇಟ್ ಮಾಡಿರ್ತಾರೆ kartik ಮತ್ತು ನಮ್ರತಾ, ಬಟ್ ಅವ್ರ ಜೊತೆಲೇ ತುಂಬ ಚೆನ್ನಾಗಿ ಹರಟೆ ಹೊಡಿತಾ ಇರ್ತಾನೆ, ಕೂತ್ಕೊಂಡು ನಗ್ನಗ್ತಾ ಹರಟೆ ಹೊಡಿತಾ ಇರ್ತಾನೆ. ನಾಮಿನೇಟ್ ಮಾಡಿದರೆ ಅವರನ್ನು ದ್ವೇಷ ಸಾಧಿಸಬೇಕು, ಈ ರೀತಿ ಒಂದು ಮನಸ್ಥಿತಿ ನಮ್ಮ ಪ್ರತಾಪ್ ಅವ್ರಿಗೆ ಇಲ್ಲವೇ ಇಲ್ಲ. ಎಸ್, ಏನಂತಾರೆ, ತುಂಬ ಸ್ವಾಭಾವಿಕ ಅಂದರೆ ತುಂಬ ಸ್ವಾಭಾವಿಕ. ಆ್ಯಕ್ಚುಲಿ ಅಲ್ಲಿರ್ತಕ್ಕಂಥ ತುಂಬ ಜನಗಳಿಗೆ ಪ್ರತಾಪ್ ಅವರ ಗುಣನೇ ಡಿಫ್ರೆಂಟು. ಎಸ್, ಇದ್ರ ಬಗ್ಗೆ ನಿಮ್ಗೇನು ಅನಿಸುತ್ತೆ ಕಮೆಂಟ್ ಮಾಡಿ.